ಟೈಮ್ ಹತ್ರಕ್ಕೆ ಬರ್ತಾ ನಡಿ ನಡಿ ನೀನು. ಉಂಚು ಬರ್ಲಿ ಎತ್ಕೊಂಡು ತೀಡ್ತೀನಿ ನಡಿ. ಎಲ್ಲದಕ್ಕೂ ಟೈಮ್ ಹತ್ರ ಬರ್ತಾ ಇದೆ, ನಡಿ ಮನೆಗೆ ನಡಿ. ತೀಡ್ತಾ ಇದ್ರೆ ಇರೋ ಬಟ್ಟೆ ಬರೀ ಎತ್ಕೊಂಡು ಊರು ಜಾಗ ಖಾಲಿ ಮಾಡಿ ಓಡ್ತಾ ಇರಬೇಕು.
ಲೇ ಹೋಗಲೇ ಹೋಗ, ಕಂಡಿದ್ದೀನಿ ನಾನು ನೀನು ತೀಡೋದು.
ತೀಡ್ತೀನ ಇಲ್ಲ ನೋಡ್ತಾ ಇದ್ವಿ ಇಷ್ಟ್ರಾಗೆ. ಕಂತ್ರಿ ಮುಂಡಂತ ಹಂಗ.
ಏ ಎಲ್ಲದೆ ಉಪ್ಪಿನಕಾಯಿ? ಏ ಅಲ್ಲೇ ಅದೇ ನೋಡಮ್ಮ ಡಬ್ಬಗ್ಲಾಗ ಎತ್ಕಮ್ಮ. ಹೆಂಗೋ ಅಮ್ಮನ್ನ ಒಪ್ಸ್ಬಿಟ್ಟಲ್ಲಕ್ಕ. ಒಪ್ತಿದ್ರೆ ಬಿಡೋದ್ಯಾರು? ಹಾಂ, ಬಿಡೋರ್ಯಾರು ಹೇಳು? ಆಟ ಅಂದರೆ ಆಟ.
ಏನು ಇವ್ರಿಬ್ರು ಏನೋ ನಕ್ಕೊಂಡು ಮಾತಾಡ್ತಾವ್ರಲ್ಲ, ಹಾಂ ಏನಿರ್ಬೋದು?
ಅದಕ್ಕೆ ಹಂಗ್ಮಕ್ಕ ಸಿಂಡಿಸ್ಕೊಂಡು ಬಂದಿದ್ದೀರಾ? ಏನಾಯ್ತು?
ಅಲ್ಲೇ ರಾಧಮ್ಮನು ಬೀದಾಗ ನಿಂತ್ಕೊಂಡು ನಮ್ಮ ಮನೆ ಕಡೆ ಬಗ್ಗೆ ಬಗ್ಗೆ ನೋಡ್ತಾಳೆ, ಕಳ್ಳಬೇಕು ನೋಡ್ದಂಗೆ. ಯಾಕಮ್ಮ ಹಂಗೆ ನೋಡ್ತಾ ಇದೀಯ ಅಂತ ನಾನಂದರೆ, ಈ ಸ್ಕೂಲಿದ್ದಾಗ ಈ ಸ್ಕೂಲಾಗ ಇರ್ತಾನೆ, ಈ ಸ್ಕೂಲ್ ಇಲ್ದಿದ್ದಾಗ ಮೇಶು ನಿಮ್ಮ ಮನೆಗೆ ಇರ್ತಾನೆ, ನೀನು ಇಲ್ದಿದ್ದಾಗ ಅಂತ ಆಡ್ಕೊಂಡು ನಗಿತಾವಳೆ. ಏನು ಕೆಲಸ? ಹಾಂ, ನಾನಿದ್ದರೆ ಈ ಹುಡುಗನ್ ಬರಬೇಕು, ಇಲ್ಲ ಅಂತಂದರೆ ಏನು ಕೆಲಸ?
ಇದೇನಿದು ಹಿಂಗೆ ಮಾತಾಡ್ತಾ ಇದ್ದೀರಾ ಹೊಸ್ದಾಗಿ? ಏನಾಯ್ತು ನಿಮಗೆ? ಹಾಂ
ನಾನು ಅದೇ ಕೇಳ್ತಾ ಇರೋದು ನಿನ್ನನ್ನು, ಏನಾಯ್ತು ನಿಂಕ? ಬೇರೆಯವ್ರಿಗೆ ನಾನು ಇಲ್ದಿದ್ದಾಗ ಏನು ಕೆಲಸ ಮನೆಗೆ? ಯಾಕೆ ಬರಬೇಕು? ನಾನು ಇದ್ದಾಗ ಬರಬೇಕು, ಮಾತಾಡ್ಸ್ಕೊಂಡು ಹೋಗ್ಬೇಕು. ನಾನು ಇಲ್ದಿದ್ದಾಗ ಈ ಹುಡುಗನ್ಕ ಏನು ಕೆಲಸ? ನೀನು ಒಬ್ಬಳೇ ಇದೆಯಲ್ಲ, ಏನು ಕೆಲಸ?
ಯೋ ರಾಜಪ್ಪ, ಮಾತು ಮಾತು ಕರೆಕ್ಟಾಗಿ ಮಾತಾಡೋ. ನಾನಿಲ್ಲೇ ಇದ್ದೀನಿ. ಏನೋ ಅಷ್ಟು ಬಾಯಿ ಕೆಟ್ಟೋಗಿತ್ತು, ಉಪ್ಪಿನಕಾಯಿ ಒಂದು ಬಾಯಿಗೆ ಹಾಕೋಣ ಅಂತ ಒಳಕೋದ್ನೆ. ಏನಯ್ಯ ಮಾತು ಮಾತಾಡ್ತಾ ಇರೋದು ನೀನು? ಏನು ಮಾತು ಮಾತಾಡ್ತಾ ಇರೋದು? ಕಾಪಾಡಕ್ಕಾಗ್ತೀನಿ ನೋಡ್ಕೋ, ಇನ್ನೊಂದ್ಸತಿ ಹಂಗೇನ ಮಾತಾಡಿದ್ಯ ಅಂದ್ರೆ.
ಇವಾಗ ನಾನು ಹೇಳ್ತಾ ಇರೋದ್ರಾಗ ಏನಮ್ಮ ತಪ್ಪು? ಏನು ತಪ್ಪು? ಯಾರು ಗಂಡಸ್ರು ಇಲ್ದಿದ್ದಾಗ ಈ ಹುಡುಗನ್ಗೆ ಏನು ಕೆಲಸ ಇಲ್ಲಿ? ಹಾಂ, ನಾವು ಮಾತಾಡ್ತಿದ್ದಂಗೆ ಹೋಗಿ ಸಂಗೀತ ಪಕ್ಕದಾಗ ಕೂತ್ಕೊಂಡವ್ರು ನೋಡು, ಏನು ಕೆಲಸ?
ಅಕ್ಕನ ಪಕ್ಕದಾಗ ತಮ್ಮನ್ ಕೂತ್ಕೊಂಡ್ರೆ ಏನೋ ನಿಂಗೆ ಬಾಧೆ? ಏನೋ ನಿನಗೆ ಬಾಧೆ? ನಾಲ್ಕೆ ಬಿಗಿಡ್ದು ಮಾತಾಡಲೇ ಯಾವನವನು, ನಾಲ್ಕೆ ಬಿಗಿಡ್ದು ಮಾತಾಡೋ. ಸಂಗೀತನ ಯಾರು ಅನ್ಕೊಂಡಿದ್ಯಾ? ಅವಳು ನನ್ನ ಹೊಟ್ಟೆ ಗುಟ್ಟಿರೋ ಮಗಳು. ಅಕ್ಕನು ತಮ್ಮನು ಅವ್ರಿಗೆ ಸಂಬಂಧ ಕಟ್ತೀಯಾ? ಯಾವಳ ಬೋಸುಡಿ ಹೇಳದ್ಲು ಅಂತ. ನಮ್ಮ ಅಪ್ಪ ನಿನ್ನ ಜನಾಂಗದಿಂದ ಹೆಣ್ಣು ಮಗು ಹಾಕ್ಕೊಡ್ದು, ಆದ್ರೆ ನೀನು ನಮ್ಮ ಮನೆಗೆ ಬರಬೇಡ ಅಂತ ಹೇಳಿದ್ರು. ಹಾಸ್ಪಿಟ್ಲಾಗ ಬಿಟ್ಬಿಟ್ಟು ಅದೇ ದಿಗ್ಲ್ಕ ಹೊಲ್ಟೋಗ್ಬಿಟ್ಟೆ. ಅವಾಗ ಮನೆಗೆ ಎಲ್ಲರೂ ಬೈದ್ರು, ಎಲ್ಲ ಮಗು ಅವ್ರಿಗೆ ದಿಗ್ಲು ಬಿಟ್ಟು ಹೊಟ್ಟೆ ಗುಟ್ಟಿರೋ ಮಗುನ ಹಾಸ್ಪಿಟ್ಲಾಗೆ ಬಿಟ್ಬಿಟ್ಟು ಬಂದಿದೆಯಲ್ಲ ನೀನು ಅಂತ. ಅವ್ರು ಉಗಿದಾಗ ತಿರ್ಗಾ ಬಂದು ನೋಡೋ ಪಟ್ಟಿಗೆ ಮಗು ಇರಿಲ್ಲ. ಆ ಮಗುನ ಅಖಿಲಮ್ಮನ ಎತ್ಕೊಂಡೋಗಿ ಸಾಕೋಳೆ. ಹಾಂ, ನೀನು ಒಬ್ಬ ತಾಯಿ ಹೊಟ್ಟೆ ಹುಟ್ಟಿಲ್ಲ, ಗಾಳಿ ಬೆಳಕು ಕುಟ್ಟಿದ್ಯಾ? ಸಂಬಂಧ ಕಟ್ಟಬೇಕಾದ್ರೆ ಆಲೋಚನೆ ಮಾಡಿ ಕಟ್ಟು. ಇದೇ ಲಾಸ್ಟ್, ಇನ್ನೊಂದು ಸತಿ ಏನೋ ನಿಂತ ಮಾತು ಮಾತಾಡಿದೆ ಅಂದ್ರೆ ಬಾಯಾಗ ಒಂದಲ್ಲಿ ಕುಡ್ದು ಹಂಗೆ ಉದುರ್ಸಾಕ್ಬಿಡ್ತೀನಿ. ನಾಚಿ ಕೆಟ್ಟೋನ. ಏಯ್ ಎದ್ದೇಳ ಮೇಲಕ್ಕೆ, ಎದ್ದೇಳೆ, ನಡಿಯ ಮನೆಗೆ ನಡಿಯ. ಬೇಕಾಗಿಲ್ಲ ಯಪ್ಪನ ಸಂಬಂಧ ನಮ್ಕ. ಇದೆರಡನೇ ಸತಿ ಇವನು ಅವಮಾನ ಮಾಡ್ತಾ ಇರೋದು ಗೊತ್ತಾಗಲ್ಲ ಅಷ್ಟು ಮಾತ್ರ. ಯಾವ ಹೇಳ್ತೀನೋ ಹೇಳ್ತಾವ ಅಂತಂದ್ರೆ ಇವನ್ಗೇನು ಆಲೋಚನೆ ಮಾಡೋ ಶಕ್ತಿ ಇಲ್ಲ. ಎದ್ದೇಳ ಮೇಲಕ್ಕೆ, ಎತ್ಕೊಳ್ಳೆ ಮಗುನ, ನಡಿಯ. ಏನೋ ಆಕಸ್ಮಿಕವಾಗಿ ಆಗೋಯ್ತು, ಯಾರೋ ಸಾಕಿದ್ರು ಪಾಪ, ಅವರು ಒಳ್ಳೆ ಜನನೇ. ಎದ್ದೇಳ ಮೇಲಕ್ಕೆ, ನಡಿ ಮನೆಗೆ ನಡಿ. ಯಪ್ಪನ ಜೊತೆಗೆ ಸಂಸಾರ ಮಾಡಿ ಸಾಕು. ಏನು ಇಂಥ ಮಾತುಗಳು ಅನ್ಸ್ಕೊಳಕ ನೀನು ಯಪ್ಪನ ಜೊತೆಗೆ ಸಂಸಾರ ಮಾಡೋದು ನೀನು? ಎದ್ದೇಳ ಮೇಲಕ್ಕೆ, ನಡಿಯೇ.
ಹೌದಕ್ಕ, ಅಮ್ಮನ ಹೇಳ್ತಾ ಇರೋದು ನಿಜವೇ. ಇದು ಎರಡನೇ ಸತಿ ಹಿಂಗೆ ಅಂತ ಇರೋದು ಭಾವನು. ನಡಿಯಕ್ಕ, ನಾವು ಹೋಗೋಣ, ನಮ್ಮ ಮನೆಗೆ ಹೋಗೋಣ ನಡಿ. ನಾನು ಸಾಕ್ತೀನಿ ನಡಿ, ನೀನು ಇಲ್ಲಿರೋದು ಬೇಡ. ಯಾರ್ಯಾರ ಮಾತುಗಳು ಕೇಳ್ಕೊಂಬಂದು ತಿರ್ಗಾ ಇನ್ನೊಂದು ದಿವಸ ಜಗಳ ಮಾಡ್ತಾನೆ. ನಡಿಯಕ್ಕ ನೀನು ನಡಿ, ನಮ್ಮ ಮನೆಗೆ ಹೋಗೋಣ ನಡಿ. ಎದ್ದೇಳೆ, ಎದ್ದೇಳ ಮೇಲಕ್ಕೆ. ಅಂದಂಗೆಲ್ಲ ಅನ್ಸ್ಕೊಂಡಿರ್ತೀಯೇನು ಇಲ್ಲಿ ನೀನು? ಹಾಂ, ಅಂದಂಗೆಲ್ಲ ಅನ್ಸ್ಕೊಂಡಿರ್ತೀಯಾ? ಎದ್ದೇಳ ಮೇಲಕ್ಕೆ, ಯಾರು ಬೇಕಾಗಿಲ್ಲ ನಮ್ಕ. ನನ್ನ ಮೊಮ್ಮಗನ ನನ್ನ ಮಗಳನ್ನ ಸಾಕೋ ಹೋಗ್ತಾ ಇಲ್ಲ ಅನ್ಕೊಂಡಿದ್ದೀನಿ ನೀನು? ಹಾಂ, ಐತೆ ಹೋಗ್ತೆ, ನಡಿಯ ಎದ್ದೇಳ ಮೇಲೆ.
ಅತ್ತೆ, ನಂದೇನೋ ತಪ್ಪಾಗೋಗ್ಬಿಡ್ತತೆ. ಆ ಯಮ್ಮನ ಹಂಗಂದ್ಲಲ್ಲ, ಅದಕ್ಕೆ ಹಂಗೆ ಮಾತಾಡಿದ್ನೆ, ತಪ್ಪಾಗೋಗ್ಬಿಡ್ತತೆ. ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಲ್ಲ.
ಬೇಕಾಗಿಲ್ಲಪ್ಪ, ಬೇಕಾಗಿಲ್ಲ. ನೀನೇನು ಮಾತಾಡೋದೇನು ಬೇಕಾಗಿಲ್ಲ. ಇವತ್ತು ಆ ಮಾತಂದ್ಲು, ನಾಳೆ ಇನ್ನೊಂದು ಮಾತಂತಾಳೆ, ಅದನ್ನೂ ಬಂದು ಅವಳು ಕೇಳ್ತೀಯ. ಇದೆಲ್ಲ ಬೇಕಾ? ಬೇಕೇನಪ್ಪ? ಬೇಡಪ್ಪ, ನಿನ್ನ ಸವಾಸನೆ ಬೇಡ. ನನ್ನ ಮಗಳನ್ನ ನನ್ನ ಮನೆಗೆ ಕರ್ಕೊಂಡೋಗ್ತೀನಿ ನಾನು. ಇದು ಎರಡನೇ ಸತಿ ನೀನು ಹಿಂಗೆ ಮಾತಾಡ್ತಾ ಇರೋದು ನನ್ನ ಎದುರುಗನೆ. ನಾನು ಒಳಗೆ ಇದ್ದೀನಿ. ಹಾಂ, ನೀನು ನೋಡ್ದ, ಕಣ್ಣಾಗ ನೋಡ್ದಾ ಅವರಿಬ್ರು ಕೂತ್ಕೊಂಡು ಮಾತಾಡ್ತಾ ಇದ್ದಿದ್ದು? ನೋಡ್ಬೇಕಪ್ಪ, ಒಬ್ರು ಹೇಳೋದೆಲ್ಲ ನೋಡಬೇಕು. ನಾವು ಮೂವರು ಕೂತ್ಕೊಂಡು ಮಾತಾಡ್ತಾ ಇದ್ದಿದ್ದು. ನಾನು ಎದ್ದು ಒಳಕೋದ್ ನೀವು ಉಪ್ಪಿನಕಾಯಿ ಬೇಕು ಅಂತ, ಅಷ್ಟರೊಳಗೆ ನೀನು ಹಿಂಗೆ ಬಂದು ಮಾತಾಡ್ತಾ ಇದೀಯ. ಇದು ನ್ಯಾಯನಾ? ಹಾಂ, ಮಾತಾಡೋ. ಹೇಳ್ಕೆ ಮಾತು ಯಾವತ್ತೂ ಕೇಳ್ಕೊಡ್ತು. ನಾವು ಕಣ್ಣಾರೆ ನೋಡಬೇಕು, ಕಿವಿಯಾರೆ ಕೇಳಬೇಕು. ಬೈಕ್ ಬಂದಂಗೆಲ್ಲ ಮಾತಾಡೋದು ನೀನು. ಎದ್ದೇಳೆ, ಎದ್ದೇಳೋ, ಇರ್ಕೂಡ್ ನೀನು ಒಂದು ನಿಮಿಷ ಕೂಡ ಇಲ್ಲಿ ನೀನು ಬೇಕಾಗಿಲ್ಲ ಇವನ್ ಸವಾಸ ನಮ್ಕ. ಅಮ್ಮ, ಅವ್ರು ಅಂದಿದ್ದಕ್ಕೆ ನಾನು ಯೋಚನೆ ಆಗ್ತಾ ಇಲ್ಲ. ಇವ್ರಿಗೆ ಯಾಕೆ ಹೇಳಕ್ ಹೋಗಿದ್ ನೀನು? ಅಖಿಲಮ್ಮನ್ಗೆ ಏನೋ ಗೊತ್ತಾದ್ರೆ ತಿರ್ಗಾ ಅಮ್ಮನ್ಗೆ ಹೆಚ್ಚು ಕಮ್ಮಿ ಆಗ್ತೈತೆ. ಇವಾಗೇ ಹುಷಾರಿಲ್ಲ ಅಮ್ಮನ್ಗೆ. ಈ ವಿಷಯ ನನಗೆ ಗೊತ್ತು ಅಂತ ಗೊತ್ತಾದ್ರೆ ಏನಮ್ಮ ಮಾಡೋದು ನೀನು? ಯಾಕಮ್ಮ ಹೇಳಿದ್ದು? ಅದು ನನಗೆ ಮನ್ಸಾಗಿ ಇಟ್ಕೊಂಡಿರಕ್ಕಾಗ್ತಾ ಇರಲಿಲ್ಲ. ಹಾಂ, ತಿರ್ಗಾ ಇನ್ನೊಂದು ದಿವಸ ಬಂದು ಹಿಂಗಂತಾನೆ, ಅಕ್ಕನ್ಕ ತಮ್ಮನ್ಕ ಸಂಬಂಧ ಕಟ್ತಾನೆ, ಕಟ್ಟಿಸ್ಕೊಂತೀಯ ನೀನು? ಹಾಂ, ಬೇಕೇನೆ ಇದೆಲ್ಲ ನಮ್ಕ?
ಇಲ್ಲ ಸಂಗೀತ, ಅಖಿಲಮ್ಮನ ಹತ್ರ ನಾನು ಏನೂ ಹೇಳಲ್ಲ. ಅತ್ತೆ, ನಾನು ತಪ್ಪಾಗೋಗ್ಬಿಡ್ತತೆ.
ಎದ್ದೇಳೆ, ಎದ್ದೇಳ ಮೇಲಕ್ಕೆ. ಅಕ್ಕ ನಡಿಯಕ್ಕ, ನಡಿ, ಇಲ್ಲಿರೋದು ಬೇಡ ನಡಿ, ನಾವು ಹೋಗೋಣ ನಡಿ, ನಮ್ಮ ಊರು ಹೊರಟೋಗೋಣ ನಡಿ. ನಾನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಸ್ಕೊಂತೀನಿ, ಅಲ್ಲೇ ಹತ್ರನೇ. ನಡಿಯಕ್ಕ, ಬಬ್ಲೂನ್ ಕರ್ಕೊಂಡು ಹೋಗೋಣ. ಅಮ್ಮ ಹೋಗ್ಲಿ ಬಿಡಮ್ಮ, ಆಯಮ್ಮನೇನು ಅಂದ್ಲು ಅಂತ ಅವ್ರು ಬಂದು ಹಿಂಗೆ ಕೇಳವ್ರೆ, ಅವ್ರದ್ದೇನು ತಪ್ಪಾಗಲ್ಲ, ಏನೂ ಗೊತ್ತಾಗಲ್ಲ ಬಿಡಮ್ಮ. ಯಾವಾಗ ನೋಡು ಅವ್ನು ಹಿಂದ್ಕಾಕೊಂಡು ಮಾತಾಡ್ತೀಯ, ಏನು ಗೊತ್ತಾಗಲ್ಲ, ಏನೋ ತಪ್ಪಾಗೋಯ್ತು ಅಂತ. ನೀನು ಕೊಡ್ತಾ ಇರೋ ಮರ್ಯಾದೆ ಏನೇ? ನೀನು ಎಷ್ಟು ಮರ್ಯಾದೆ ಕೊಡ್ತೀಯ ಅವನ್ಕ? ನಿಂಗೇನ ಮರ್ಯಾದೆ ಕೊಡ್ತಾವನಾ? ಹಾಂ, ಹೇಳ್ಕೆ ಮತ್ತೆ ಕೇಳ್ಕೊಂಬಂದು ಮನ್ಯಾಗ ಜಗಳ ಮಾಡ್ತಾವನೆ. ಈ ಸತಿಗೆ ಬಿಟ್ಬಿಡಮ್ಮ, ಇನ್ನೊಂದ್ಸತಿ ಹಂಗೇನ ಮಾತಾಡಿದ್ರೆ ನಾನು ಹೇಳ್ದಿರ ಮಾಡ್ತೀರಾ ಬಂದ್ಬಿಡ್ತೀನಿ. ಈ ಸತಿಗೆ ಬಿಟ್ಬಿಡು. ಏ ವಿನಯ್, ಎದ್ದೇಳು ಮೇಲ್ಕೆ, ಎದ್ದೇಳು, ನಡಿ ಮನ್ಕೋಗ ನಡಿ. ಇವಳು ಹೇಳದ್ ಮಾತು ಕೇಳೋಲ್ಲ. ನೀನು ಹೋಗಮ್ಮ, ಮನೆಗೆ ಹೋಗು, ನೀನು ಹೋಗು, ನಾನು ನೋಡ್ಕೊಂತೀನಿ ಹೋಗಮ್ಮ. ನಿನ್ನ ತಲೆ ಹೆಂಗೆ ಕೆಡ್ಸ್ಕೊಂಬೇಡ, ನನ್ನ ಸಂಸಾರನ ಹೆಂಗೆ ನಿಭಾಯಿಸ್ಬೇಕು ಅಂತ ನನಗೆ ಗೊತ್ತು, ನಾನು ನೋಡ್ಕೊಂತೀನಿ, ನೀನು ಹೋಗು.
ಸಂಗೀತ, ನನ್ನನ್ನು ಕ್ಷಮಿಸ್ಬಿಡು ಸಂಗೀತ. ಸಂಗೀತ, ನನ್ನ ತಪ್ಪಾಗೋಯ್ತು ಸಂಗೀತ.
ಅಯ್ಯೋ, ನೀನು ತಪ್ಪಾಗಿರೋಕಷ್ಟು ಬೆಂಕಿಕ್ಕ ಹೋಗಿ ಹೋಗಿ ಅಮ್ಮನ್ ನಿನ್ನ ಹತ್ರ ಅಂದ್ಬಿಟ್ಲಲ್ಲ. ಹಾಂ, ನೀನು ಅವ್ರು ಕೂಡ ಅಂದು ಇವ್ರು ಕೂಡ ಅಂದು ಹೋಗಿ ಆ ಗುಂಡ್ರಾದಮ್ಮನ ಬಾಯಿಗೆ ಬಿದ್ದರೆ ಏನು ಸುಮ್ಮನೆ ಇರ್ತದ? ಹೋಗಿ ನಿನ್ನ ಮತ್ತೆ ಕೇಳ್ತಾಳೆ. ಆ ಅಮ್ಮನ ಹೋಗಿ ನಮ್ಮ ಅಮ್ಮನ್ಕ ಬೇಕಾಗೇ ಹೋಗಿ ಹೇಳಿ ಹೇಳ್ತಾಳೆ, ಹಿಂಗೆಲ್ಲ ಆಯ್ತಂತೆ, ಹಿಂಗಂತೆ ಹಂಗಂತೆ ಅಂತ. ಆ ಅಮ್ಮನ ಎದೆ ಹೊಡ್ಕೊಂಡೆ ಆತ ಪ್ರಾಣ ಬಿಟ್ಬಿಡ್ತಾಳೆ. ಅಯ್ಯೋ, ನನ್ಗೇನು ನಿಂಗೆ ಗೊತ್ತಾಗ್ಬಾರ್ದು ಅಂತ ಅನ್ಕೊಂಡಿದ್ನ, ಎದೆ ಗೊತ್ತಾಗೋಯ್ತಲ್ಲ. ಥು, ಹೋಗಪ್ಪ.
ಇಲ್ಲ ಬಿಡು, ನಾನು ಯಾರು ಕೂಡ ಅನ್ನಕ್ಕೆ ಹೋಗಲ್ಲ.
ಅನ್ಬೇಕು ನಮ್ಮ ಅಮ್ಮನೇಕೆ ನನ್ಗೆ ಗೊತ್ತಾಗೆ ನಮ್ಮ ಅಮ್ಮನೇ ನನಗೆ ಕೇಳಬೇಕು. ಅವಾಗ ಐತೆ ನಿಂಕ ಮನೆಗೆ ಒಂದ್ ಎರಡು ಬಾಟ್ಲು ಪೆನಾಲ್ ಐತೆ, ಹಾಕ್ಬಿಟ್ಟು ಸಾಯ್ಸಾಕ್ಬಿಡ್ತೀನಿ ನಿನ್ನ.
ಪೆನಾಯಿಲ್ ಹಾಕಿ ಸಹಿಸಾಕ್ತೀಯಾ?
ಹ್ಞೂ ಸಾಯ್ಸಾಕ್ತೀನಿ, ನೋಡ್ತಾ ಇರು. ಅಖಿಲಮ್ಮನ್ಕೇನ ಈ ವಿಷಯ ಗೊತ್ತಾಗ್ಬೇಕು. ನಮ್ಮ ಅಮ್ಮನ್ಕೂನು ನಿಂಕ ಇಬ್ರಿಗೂ ಗ್ರಾಚಾರನೇ ಬಿಡಿಸ್ಬಿಡ್ತೀನಿ.
ಹೆಂಗೋ ಈ ಕಾಲಕ್ಕೆ ನೀನೇ ಪುಣ್ಯಾತ್ಕಿತ್ತಿ, ಇಬ್ರಿಬ್ರು ಅಮ್ಮನವರು. ಓಹೋ, ಎಷ್ಟು ದೃಷ್ಟಿ ನೀನು.
ಅಲ್ಲ, ಅಲ್ಲೊಬ್ರು ಇಲ್ಲೊಬ್ರು. ಹ್ಞೂ ಪರವಾಗಿಲ್ಲ ನಾನೇ. ಅದೇನಾದ್ರೂ ಆಗ್ಲಿನಪ್ಪ, ನಮ್ಮ ಅಮ್ಮನ್ಗೆ ಗೊತ್ತಾಗ್ದಿದ್ರೆ ನಂಗೆ ಅಷ್ಟೇ ಸಾಕಪ್ಪ. ನಮ್ಮ ಅಮ್ಮನ ಈ ಅಮ್ಮನ್ ಕೂಡ ಮಾತಾಡ್ತೀನಿ ಅಂತಂದ್ರೆ ಸಾಕು, ಮಾತಾಡ್ಬೇಡ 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 ಅಂತಾಳೆ. ನಮ್ಮ ಅಮ್ಮನ್ ಗೊತ್ತಾಗ್ದಿದ್ರೆ ನಂಗೆ ಅಷ್ಟೇ ಸಾಕು.
ಯಾರು ಹೇಳ್ತಾರೆ ಬಿಡು, ಯಾರು ಹೇಳಲ್ಲ. ಕಾಪಿ ಗೀಪಿ ಏನೇನು ಮಾಡ್ಕೊಡ್ತೀಯಾ? ಹಿಂಗೆ ಮಾತ್ರೆಗಳಾಗ ಸರಿ ಮಾಡ್ತೀಯಾ?
ಆಯ್ತಪ್ಪ ಮಾಡ್ಕೊಡ್ತೀನಿ.
ಅಲ್ಲೇ ನನ್ನ ಮಗನೇ, ನಮ್ಮ ಮನೆಗೆ ಬಂದು ಮಲ್ಕೊಳಷ್ಟು ತಾಕತ್ ಬಂದ್ಬಿಟ್ಟದ ನಿಂಕ. ರೇಣುಕಾ, ರೇಣುಕಾ,
ಯಾಕ ಯಾಕೆ ಹಂಗಿಸ್ತಾ ಇದ್ದೀರಾ?
ಈ ಪಟೇಲ್ಗನಕ್ಕೆ ನಮ್ಮ ಮನೆಗೆ ಮಲ್ಕೊಂಡವನೇ?
ಪಟೇಲ್ಗನ್ ನಮ್ಮನೆಗೆ ಮಲ್ಕೊಂಡವನೆ, ಆಯಪ್ಪನಕ್ ನಮ್ಮನೆಗೆ ಮಲ್ಕೊಂತಾನೆ.
ಇಲ್ಲಿ ಮಲ್ಕೊಂಡಿರೋದು ಯಾರು?
ಅಯ್ಯೋ ಭಗವಂತನೇ, ಇವನ್ ಯಾಕೆ ನಮ್ಮನೆಗೆ ನಡುಮನೆಗೆ ಮಲ್ಕೊಂಡವನೆ? ಅದು ಜೋಕಾಲಿ ಮೇಲೆ ಇವನ್ಕೇನು ಬಂತು ಬರಬಾರ್ದು? ನಾನು ಆವತ್ತು ಹೇಳಿದ್ನಿ, ಬೇಡ ನಾವಿಲ್ಲೇ ಇರೋಣ ಆರಾಮಾಗಿ, ಯಾಕೆ ಬೇಕು ನಮ್ಮ ಕತೆಲ್ಲ ಅಂತ. ನೀನು ಇದೆಯಲ್ಲ ನೀನು, ನಮ್ಮೂರೇ ನಮ್ಗೆ ಚಂದ ನಮ್ಮೂರೇ ನಮ್ಗೆ ಚಂದ ಅಂತ ಇಲ್ಲಿ ಕರ್ಕೊಂಬಂದೆ. ಅಲ್ಲೇ ಇದ್ದಿದ್ರೆ ಈ ಕರ್ಮಗಳೆಲ್ಲ ನೋಡೋದಿತ್ತ ನಮ್ಗ, ಆರಾಮಾಗಿರ್ಬೋದಾಗಿತ್ತಲ್ಲ.
ಅಲ್ಲ, ನಮ್ಮೂರು ಬಿಟ್ಬಿಟ್ಟು ನೆರೆ ಊರಾಗ ನಾವು ಇರೋಕ್ಕಾಗ್ತದ? ಹಾಂ, ನಿಂದೊಳ್ಳೆ ಕತೆ. ಲೇ ಪುಟ್ಯ, ಯಾಕ ಇಷ್ಟಪ್ಪ ನೇಟ್ ಹಾಕಿದ್ಯಾ? ಲೇ ಲೇ ಪಟೇಲ, ಎದ್ದೇಳ ಮೇಲಕ್ಕೆ ಎದ್ದೇಳ. ಓ ನೀನೇನಾ? ಯಾಕ ನನ್ನನ್ನು ಒಯ್ದಿದ್ವಾ? ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ. ಎದ್ದೇಳು, ಎದ್ದೇಳ ಮೇಲಕ್ಕೆ. ನನ್ನ ಮನೆಗೆ ಏನೋ ನಿನ್ನ ಕೆಲಸ? ಎದ್ದೇಳ. ಏ ರೇಣುಕಾ, ಆ ಪದ್ಮನ್ ಕೂಗು, ಕೂಗೆ ಪದ್ಮನ. ಏಯ್ ನಡಿ ಆಚೆಗೆ ನಡಿ, ನನ್ನ ಮನೆಗೆ ನಿಂತ್ಕೊಂಡು ಕೂದ್ ನೀನು. ನಡಿ ಆಚೆ, ನಡಿ ನಡಿಯೋ ಆಚೆ. ಯಾಕ ಏನಾಯ್ತಾ ಹಿಂಗಿರ್ಸ್ತಾ ಇದೆಯಾ? ಆಚೆ ನಡಿ, ಆಚೆ ಮಾತಾಡೋಣ. ನನ್ನ ಮನೆಯೊಳಗೆ ಬರ್ಕೊಡ್ ನೀನು, ನಡಿ ಆಚೆಗೆ. ಯಾವ್ಯಾವ ಕಚ್ಚಡವೆಲ್ಲ ನಮ್ಮ ಮನೆಗೆ ಬರ್ತವೆ, ಇವತ್ತು ಇವನ್ಕೊಂದು ಗತಿ ಕಾಣಿಸ್ತೀನಿ ನೋಡು.
ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.